ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿಯಲ್ಲಿ ಹೆಸರುಬೇಳೆ ಪಾಯಸ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೆಸರುಬೇಳೆ ಪಾಯಸ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಅದರಲ್ಲೂ ಹೆಸರುಬೇಳೆ ದೇಹಕ್ಕೂ ಕೂಡ ತಂಪು ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಇವಾಗ ರುಚಿಯಾಗಿ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಹೆಸರುಬೇಳೆನ ಒಂದು ಮುಕ್ಕಾಲು ಬಟ್ಲಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇವಾಗ ಸ್ಟವ್ ಒಣಸಿ ಒಂದು ಪಾತ್ರೆ ಇಡ್ತಾಯಿದ್ದೀನಿ. ಅದಕ್ಕೆ ಹೆಸರುಬೇಳೆ ಹಾಕ್ಕೊಂಡು ನಾವು ಕೈ ಬಿಡ್ದೇ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಹೆಸರುಬೇಳೆ ಹುರ್ಕೋಬೇಕಾದ್ರೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಹಾಕ್ಕೊಂಡು ಹುರ್ಕೋಬಾರ್ದು, ಹಾಗೆ ಹುರ್ಕೋಬೇಕು ನಾವು. ಬೇಗ ಹುರಿದಾಗುತ್ತೆ, ಕಲರು ಕೂಡ ಬೇಗ ಚೇಂಜ್ ಆಗುತ್ತೆ. ನಾವು ಕೈ ಬಿಡ್ದೇ ಹಿಂಗೆ ಹುರ್ಕೋತಾ ಇರಬೇಕು. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ ನೋಡಿ. ಇನ್ನೊಂದು ಸ್ವಲ್ಪ ಹುರಿಬೇಕು. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ನೋಡಿ, ಇವಾಗ ಹುರಿದಾಗಿದೆ. ಸ್ಟೌವು ಕೂಡ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ಕೂಡ ಇಟ್ಟಿದ್ದೆ. ಈ ಬಟ್ಲಲ್ಲಿ ನಾನು ನಾಲ್ಕು ಬಟ್ಲು ನೀರು ಹಾಕ್ಕೊಂಡಿದ್ದೀನಿ. ಯಾವ ಬಟ್ಲಲ್ಲಿ ಹೆಸರುಬೇಳೆ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ನಾಲ್ಕು ಬಟ್ಲು ನೀರು ಹಾಕ್ಕೋಬೇಕು. ಇವಾಗ ಹೆಸರುಬೇಳೆನೂ ಕೂಡ ಒಂದು ಎರಡು ಮೂರು ಸಲ ತೊಳೆದು ಹಾಕೋತಾ ಇದ್ದೀನಿ. ಹೆಸರುಬೇಳೆ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಇವಾಗ ಇವಾಗ ಕುಕ್ಕರ್ ಕ್ಯಾಪ್ ಕೂಡ ಕ್ಲೋಸ್ ಮಾಡ್ತಾಯಿದ್ದೀನಿ. ಮೂರಿಂದ ನಾಲ್ಕು ವಿಸಿಲು ಕೂಗಿಸ್ಕೋಬೇಕು. ನಾಲ್ಕು ವಿಸಿಲಾದರೆ ಚೆನ್ನಾಗಿ ಹೆಸರುಬೇಳೆ ಸಾಫ್ಟಾಗಿ ಬೇಯುತ್ತೆ. ಅಷ್ಟೊತ್ತಿಗೆ ಇಲ್ಲಿ ನಾನು ಯಾವ ಬಟ್ಲಲ್ಲಿ ಹೆಸರುಬೇಳೆ ತೊಗೊಂಡಿದ್ದೆ ಅದರಲ್ಲಿ ಒಂದು ಬಟ್ಲು ಕಾಯಿ ತುರಿ ತೊಗೊಂಡಿದ್ದೀನಿ. ಇದ್ರ ಜೊತೆ ಒಂದು ಮೂರು ಏಲಕ್ಕಿ ಕಾಯಿ ಹಾಕ್ಕೊಂಡು ರುಬ್ಕೋಬೇಕು. ಮೂರು ಏಲಕ್ಕಿ ಕಾಯಿ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ ನೈಸ್ಗೆ. ನೋಡಿ, ಈ ರೀತಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಸೈಡಲ್ಲಿ ಎತ್ತಿಡೋಣ. ಇವಾಗ ಮತ್ತೆ ಸ್ಟವ್ ಅಂಟಿಸಿ ಒಂದು ಪಾತ್ರೆ ಇಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಶಾವಿಗೆ ಹುರ್ಕೋಬೇಕು ಸ್ವಲ್ಪ. ಬರೀ ಹೆಸರುಬೇಳೆಲ್ಲೂ ಕೂಡ ಮಾಡ್ಕೋಬೋದು. ಈ ಥರ ಹೆಸರುಬೇಳೆ ಶಾವಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವ ಬಟ್ಲಲ್ಲಿ ಹೆಸರುಬೇಳೆ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಅಷ್ಟೇ ಮುಕ್ಕಾಲು ಬಟ್ಲಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ತುಪ್ಪದಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಶಾವಿಗೆನ ಹುರ್ಕೋಬೇಕು. ನೋಡಿ, ಈ ಥರ ಇವಾಗ ಚೇಂಜ್ ಆಗಿದೆ ಕಲರು ಕೂಡ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕು ಶಾವಿಗೆನ. ಇವಾಗ ಬೆಲ್ಲ ಕರಗಿಸ್ಕೋಬೇಕು. ನಾನು ಯಾವ ಬಟ್ಲಲ್ಲಿ ಹೆಸರು ಬೇಳೆ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಒಂದು ಕಾಲು ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದ್ರಲ್ಲಿ ಸ್ವಲ್ಪ ಗಲೀಜು ಏನಾದರೂ ಕಲ್ಲು ಏನಾದರೂ ಇರುತ್ತಲ್ಲ, ಅದರಿಂದ ಸ್ವಲ್ಪ ಸೋಸಿ ಹಾಕೋಬೇಕು. ಬೆಲ್ಲ ಏನಾದರೂ ಚೆನ್ನಾಗಿದ್ದರೆ ಹಾಗೆ ಕೂಡ ಹಾಕೋಬೋದು. ನಾನಿಲ್ಲಿ ಕರಗಿಸ್ಬಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಹೆಸರು ಬೇಳೆ ಕೂಡ ನೋಡಿ ಈ ಥರ ಬೆಂದಿದೆ ಸಾಫ್ಟಾಗಿ.
ಇದನ್ನು ಮಸಿಯ ಕೋಲಿಂದ ಈ ಥರ ನಾನು ಮಸ್ಕೋತಾ ಇದ್ದೀನಿ. ಬೇಕಾದ್ರೆ ನೀವು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದು ರೌಂಡಲ್ಲಿ ಇದನ್ನು ನೀವು ಸಾಫ್ಟಾಗಿ ಸ್ವಲ್ಪ ರುಬ್ಕೋಬೋದು. ಇಲ್ಲ ಒಂದು ಜಾಸ್ತಿ ನೈಸ್ ಮಾಡೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ತಿನ್ನಬೇಕಾದ್ರೆ ಹೆಸರುಬೇಳೆ ಕೂಡ ಬಾಯಿಯಾಗಿ ಸಿಕ್ಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಹೆಸರುಬೇಳೆ ಕೂಡ ನೀಟಾಗಿ ಮಸ್ಕೊಂಡಾಗಿದೆ. ಇವಾಗ ನಾವೇನು ಕಾಯಿನ ರುಬ್ಬಿಟ್ಕೊಂಡಿದ್ವೋ ಕಾಯಿ ಸಮೇತ ಹಾಕ್ತಾಯಿದ್ದೀನಿ. ಇಲ್ಲ ನಿಮಗೆ ಕಾಯಿ ಸಮೇತ ಇಷ್ಟ ಇಲ್ಲ ಅಂದರೆ ಆ ರಸ ಕೂಡ ಕಾಯಿ ಹಾಲು ಕೂಡ ಸೋಸಿ ಹಾಕ್ಕೋಬೋದು. ನಾನು ಕಾಯಿ ಸಮೇತ ಹಾಕ್ತಾಯಿದ್ದೀನಿ. ಕೆಲವರು ಹಾಲು ಕೂಡ ಹಾಕೋತಾರೆ. ಇವಾಗ ನಾನು ಏನು ಬೆಲ್ಲ ಕರಗಿಸಿಟ್ಟಿದ್ನೋ ಅದನ್ನು ಕೂಡ ಸೋಸಿ ಹಾಕೋತಾ ಇದ್ದೀನಿ. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ಅದು ಹೆಸರುಬೇಳೆ ಅಲ್ವಾ, ಅದು ಸ್ವಲ್ಪ ಕುದೀತಾ ಕುದೀತಾ ಗಟ್ಟಿ ಬರುತ್ತೆ. ಇವಾಗ ಒಂದು ಹತ್ತು ನಿಮಿಷ ಕ್ಯಾಪನ್ನ ಮುಚ್ಚಿಬಿಟ್ಟು ಕುದಿಸ್ಕೋಬೇಕು. ಸ್ವಲ್ಪ ಒಂದೆರಡು ಮೂರು ಕುದಿಬೇಕು. ನೋಡಿ, ಇವಾಗ ಆ ನೊರೆ ಎಲ್ಲ ಕುದ್ದಿ ಕಮ್ಮಿ ಆಗಬೇಕು ಸ್ವಲ್ಪ. ನೋಡಿ, ಇಷ್ಟು ತೆಳ್ಳಗಿದೆ, ಇನ್ನೂ ಅದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಬರುತ್ತೆ. ಇವಾಗ ನಾವೇನು ಶಾವಿಗೆನ ಹುರಿದಿಟ್ಕೊಂಡಿದ್ವೋ ಅದನ್ನು ಕೂಡ ಇವಾಗ ಹಾಕೋಬೇಕು. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇನ್ನೊಂದ್ಸಲ ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಅದು ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾವು ಗೋಡಂಬಿ ಮತ್ತು ದ್ರಾಕ್ಷಿ ಕೂಡ ಫ್ರೈ ಮಾಡ್ಕೋಬೇಕು. ತುಪ್ಪ ಸ್ವಲ್ಪ ಬಿಟ್ಟಿದ್ದೀನಿ. ತುಪ್ಪ ಕೂಡ ಕಾದಾದಮೇಲೆ ಗೋಡಂಬಿ ಪೀಸ್ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಗೋಡಂಬಿನ ಹುರ್ಕೋಬೇಕು. ಇವಾಗ ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ದ್ರಾಕ್ಷಿ ಹಾಕೊಳ್ಳೋಣ ಜೊತೆಯಲ್ಲಿ. ನೋಡಿ, ದ್ರಾಕ್ಷಿ ಕೂಡ ಸ್ವಲ್ಪ ಉಬ್ಬೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ನೀಟಾಗಿ ಫ್ರೈ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಪಾಯಸ ಕುದೀತಾ ಐತೆ. ಇವಾಗ ಅದರೊಳಗಡೆ ನಾವು ತುಪ್ಪದಿಂದ ಹುರಿದಿರೋ ಅಂಥ ದ್ರಾಕ್ಷಿ ಗೋಡಂಬಿನ ಹಾಕೋಬೇಕು. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಹೆಸರುಬೇಳೆ ಪಾಯಸ ತಂಪು, ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಹೆಸರುಬೇಳೆ ಮತ್ತು ಶಾವಿಗೆ ಪಾಯಸ. ನೋಡಿ, ಮಿಕ್ಸ್ ಮಾಡಿಬಿಟ್ಟು ಇನ್ನು ಒಂದು ಸಲ ಕುದಿಸ್ಕೊಂಡ್ರೆ ಸಾಕು. ತುಪ್ಪ ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ಹಾಕೋಬೋದು.
ನೋಡಿದ್ರಲ್ಲ, ಹೆಸರುಬೇಳೆ ಮತ್ತು ಶಾವಿಗೆ ಪಾಯಸ ರೆಡಿಯಾಗಿದೆ. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಅಷ್ಟೇ ತಂಪು. ನೀವು ಒಂದ್ಸಲ ವಿಧಾನದಲ್ಲಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಈಗ ಪಾಯಸ ರೆಡಿಯಾಗಿದೆ ನೋಡಿ, ತುಂಬ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಹೆಸರುಬೇಳೆ ಪಾಯಸ ಅಂತ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಹೆಸರುಬೇಳೆ ಪಾಯಸ ಮಾಡೋಕ್ಕೆ ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ, ಒಂದು ಮೂವತ್ತು ನಿಮಿಷ ಆದರೆ ಪಾಯಸ ರೆಡಿಯಾಗುತ್ತೆ. ನೀವು ಖಂಡಿತ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.